ಪ್ರಕೃತಿ ನಿನ್ನ ಬಳಿಗೆ ಬರುವೆ, ನಗುತ್ತಾ ನಲಿಯಲು ನಿನ್ನ ಕರೆವೆ. ವರವು ನಮಗೆ ನಿನ್ನ ಮಡಿಲು, ನೀನೇ ಎಲ್ಲಕ್ಕೂ ತಾನೇ ಮಿಗಿಲು. ಪ್ರಕೃತಿಯೇ ನೀನೇ ನಮ್ಮ ತಾಯೇ, ಪ್ರಕೃತಿಯ ಮಡಿಲಲ್ಲಿ ಹಾಯಿ ಹಾಯಿ. ಕಣ್ಣಿಗೆ ಖುಷಿ ನಮ್ಮ ಪ್ರಕೃತಿ, ಬದುಕಿಗೆ ಬೇಕು ಈ ಪ್ರಕೃತಿ. ಪ್ರಕೃತಿ ನಿನ್ನ ಬಳಿಗೆ ಬರುವೆ, ನಗುತ್ತಾ ನಲಿಯಲು ನಿನ್ನ ಕರೆವೆ.
ಹಾಗೆ ಹನುಮಂತಪ್ಪ ಮಕ್ಕಳ ಕೂಡ ನೀರಿನ ಬಗ್ಗೆ ಕೂಡ ಸರಿಯಾದ ಸುಮಿತ್ರಾ ಸರ್, ನಾವು ಕೂಡ ನಲಿಬೇಕು, ನಮ್ಮ ಸುತ್ತಲಿನ ಪರಿಸರ ಕೂಡ ನಗ್ತಾ ನಗ್ತಾ ಇರ್ಬೇಕು ಅಂತ ಹೇಳಿದ್ರೆ ನಮ್ಮ ಪರಿಸರವನ್ನ ನಾವೇ ನೀಟಾಗಿ ಇಟ್ಕೋಬೇಕು. ಸೊ ಹೀಗೆ ಇಟ್ಕೋಬೇಕು ಅಂತ ಹೇಳಿದಾಗ ಪರಿಸರದ ಬಗ್ಗೆ ನಮ್ಗೆ ಒಂದಷ್ಟು ಮಾಹಿತಿ ಗೊತ್ತಿರ್ಬೇಕಲ್ವಾ? ಅದಕ್ಕಾಗಿ ಆದ್ರೂ ನಾವು ಪರಿಸರ ಶಿಕ್ಷಣವನ್ನ ತಿಳ್ಕೋಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದೀವಿ. ಯುವಜನತೆ ಜೊತೆಗೆ ವಿದ್ಯಾರ್ಥಿಗಳಿಗೆ ಪರಿಸರ ಶಿಕ್ಷಣದ ಮಹತ್ವದ ಬಗ್ಗೆ ನಾವು ಮಾತಾಡ್ತಾ ಇದೀವಿ. ನನ್ನ ಒಂದು ಪ್ರಶ್ನೆ ಇದೆ ಸರ್, ಪರಿಸರದ ಬಿಕ್ಕಟ್ಟುಗಳು ಇವತ್ತು ಜಾಗತಿಕವಾಗಿ ಬೆಳೆದಿರುವಂತದ್ದು, ಈ ಎಲ್ಲಾ ಬಿಕ್ಕಟ್ಟುಗಳಿಗೆ ಪರಿಸರ ಶಿಕ್ಷಣ ಒಂದೇ ಪರಿಹಾರನ? ಮೇಡಮ್, ಏನ್ ಹೇಳ್ತೀರಾ ಇದಕ್ಕೆ ನೀವು?
ಇಲ್ಲ ಮೇಡಮ್, ಇದು ಪರಿಸರ ಶಿಕ್ಷಣ ಮಾತ್ರ ಪರಿಹಾರ ಅಂತ ನಾವು ಹೇಳಕ್ಕೋದ್ರೆ ಒಂದು ಆ್ಯಂಗಲಲ್ಲಿ ಮಾತ್ರ ಯಾರೋ ಒಬ್ರಿಗೆ ಹೇಳ್ತಾ ಇದ್ದೀವೇನೋ, ನಮಗಲ್ಲ ಅವ್ರಿಗೆ ಹೇಳ್ತಾ ಇದ್ದೀವೇನೋ ಅಂತ ಅನಿಸ್ಬಿಡುತ್ತೆ. ಓವರಾಲ್ ಆಗಿ ಇಲ್ಲಿ ಪರಿಸರ ಬಿಕ್ಕಟ್ಟುಗಳಿಗೆ ಎಲ್ಲರೂ ಬಿ ಪರಿಸರ ಬಿಕ್ಕಟ್ಟುಗಳಿಗೆ ಪ ಜಾಗತಿಕ ತಾಪಮಾನ ಏನಿದೆ, ಮೊನ್ನೆ ಉಷ್ಣ ವೇವ್ ಹೀಟ್ ವೇವ್ ಆಯ್ತಲ್ಲ, ನಲ್ವತ್ತು ಎಲ್ಲ ಎಷ್ಟು ಸುಮಾರು ಎಂಟು ಎಂಟು ರಾಜ್ಯಗಳಲ್ಲಿ ಎಬವ್ ಫಾರ್ಟಿ ಡಿಗ್ರಿ ಸೆಲ್ಸಿಯಸ್ ಹೋಯಿತು.
ಹೌದು ಹೌದು,
ಎಲ್ಲ ಮನೆಗಳಲ್ಲೇ ಇದ್ದರು, ಹೊರ್ಗಡೆ ಹೋಗೋಕ್ಕೆ ಭಯ ಪಡ್ತಾ ಇದ್ದರು ಎಲ್ಲ. ಮ ಹಾಗಾಗಿ ಈ ಉಷ್ಣವೇ ಇಂಥ ಒಂದು ಜಾಗತಿಕ ತಾಪಮಾನ ಆಗಿರಬಹುದು ಏನಿದೆ, ಪರಿಸರದ ವೈಪರೀತ್ಯಗಳು ಏನಿದೆ, ಇವುಗಳು ಉಂಟಾಗೋದಕ್ಕೆ ಎಲ್ಲರೂ ಕಾರಣ ಆಗಿದ್ದಾರೆ. ಹಾಗಾಗಿ ಪರಿಸರ ಬಿಕ್ಕ ಶಿಕ್ಷಣ ಏನು ಬಿಕ್ಕಟ್ಟುಗಳಿಗೆ, ಈ ಒಂದು ಪರಿಸರದ ಬಿಕ್ಕಟ್ಟುಗಳಿಗೆ ಕೇವಲ ಪರಿಸರ ಪರಿಸರ ಶಿಕ್ಷಣ ಮಾತ್ರ ಪರಿಹಾರ ಅಲ್ಲ. ಇದರಲ್ಲಿ ಪರಿಸರ ಅದನ್ನು ಸಂರಕ್ಷಣೆ ಮಾಡೋದಕ್ಕೆ ಸಮುದಾಯ ಮತ್ತು ವಿದ್ಯಾರ್ಥಿಗಳು ಮತ್ತು ಪ್ರತಿಯೊಬ್ಬರೂ ಸಹ, ಸರ್ ಆಗಲೇ ಹೇಳ್ತಾ ಇದ್ರು, ಆಟಿಟ್ಯೂಡ್ ಬದಲಾಗಬೇಕು, ನಮ್ಮ ಮನಸ್ಥಿತಿ ಬದಲಾಗಬೇಕು ಅಂತ. ಫಸ್ಟು ನಾವು ಬದಲಾಗಬೇಕು ಅಂತ ಅಂದ್ಬಿಟ್ಟು. ಅಂದರೆ ಇಲ್ಲಿ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲೊಂದು ಒಂದು ನಾಲ್ಕು ಲೈನ್ ಹೇಳ್ತೀನಿ ಮೇಡಮ್. ಬರದಂತೆ ನೋಡಿಕೊಳ್ಳಿ ಬರ ಸುನಾಮಿ ಪ್ರಕೃತಿ ವಿಕೋಪ, ಬರದಂತೆ ನೋಡಿಕೊಳ್ಳಿ ಬರ ಸುನಾಮಿ ಪ್ರಕೃತಿ ವಿಕೋಪ, ಬಂದರೆ ಎದುರಿಸಬೇಕಾಗುತ್ತದೆ ಸಮಸ್ಯೆಗಳ ಪರಿತಾಪ, ಬಂದರೆ ಎದುರಿಸಬೇಕಾಗುತ್ತದೆ ಸಮಸ್ಯೆಗಳ ಪರಿತಾಪ. ಹಾಗಾಗಿ ಇಲ್ಲಿ ಸಮಸ್ಯೆಗಳನ್ನು ಎಲ್ಲರೂ ಎದುರಿಸಬೇಕಾಗುತ್ತೆ ಅನ್ ಅನ್ನೋದಾದರೆ ಈ ಪರಿಸರವನ್ನು ಸಂರಕ್ಷಣೆ ಮಾಡುವಂಥದ್ದು ಎಲ್ಲರಿಗೂ ಸಂಬಂಧಪಟ್ಟಿರುತ್ತೆ.
ಎಲ್ಲರ
ಕೇವಲ ಇವಾಗ ವಿದ್ಯಾರ್ಥಿಗಳು ಪರಿಸರ ಶಿಕ್ಷಣವನ್ನು ಹೋಗಿ ಕಾಲೇಜಲ್ಲಿ ತಗೊಳ್ತಾರೆ, ಸ್ಕೂಲುಗಳಲ್ಲಿ ನಾವು ಪಾಠ ಹೇಳ್ತೀವಿ, ಪರಿಸರ ಅಧ್ಯಯನ ಪುಸ್ತಕಗಳಲ್ಲಿ ನಾವು ಪಾಠ ಹೇಳ್ತೀರಿ. ಈಗ ಮನೆಗಳಲ್ಲಿ ಓದಿರೋಕ್ಕಾಗುತ್ತಾ? ಇಲ್ಲ. ಆದರೆ ಅವು ಅವರು ಒಂದು ಅವರದೇ ಒಂದು ವೇನಲ್ಲಿ ಅವರು ಪರಿಸರವನ್ನು ಸ್ವಚ್ಛ ಮಾಡ್ತಾ ಇರ್ತಾರೆ. ಮನೆಯಲ್ಲಿರ್ತಕ್ಕಂತಹ ಮಕ್ಕಳಿಗೆ ಚರಂಡಿನಲ್ಲಿದ್ದರೆ ಏನಾಗುತ್ತೆ? ನೀರು ಮುಂದಕ್ಕೆ ಹೋಗೋದಿಲ್ಲ, ಸೌದೆ ಹಾಕಬೇಡ, ಸೌದೆ ಈಚೆಗೆ ತೆಗಿ, ಅಥವಾ ಇನ್ನೇನೋ ವಸ್ತುಗಳನ್ನ ಆಟ ಸಾಮಾನುಗಳು ಅದ್ರಲ್ಲಿ ಹಾಕಬೇಡ ಅಂತ ಹೇಳ್ತಾರೆ. ಇದು ಕೂಡ ಒಂದು ಪರಿಸರ ಶಿಕ್ಷಣನೇ. ಅವರು ಯಾವ ಶಾಲೆಗೆ ಹೋಗಿ ಕಲ್ತಿದ್ರು ಮೇಡಮ್? ಇಲ್ವಲ್ಲ. ಹಾಗಾಗಿ ಪರಿಸರ ಶಿಕ್ಷಣ ಮಾತ್ರ ಪರಿಹಾರ ಅಲ್ಲ. ಇಲ್ಲಿ ಜನರ ಮನಸ್ಥಿತಿ, ಅವರ ಯೋಚನೆಗಳು, ಫಸ್ಟು ನಾವು ಸೆಲ್ಫ್ ಅವೇರ್ನೆಸ್ ಬರಬೇಕಾಗತ್ತೆ.
ಹೌದು.
ಅವೇರ್ನೆಸ್ ಬಂದಾಗ ನಾವು ಫಸ್ಟ್ ನಾವು ಬದಲಾವಣೆ ಆಗಬೇಕು.